ಏನ್ ಊರೈತ್ರಿ ಅಪ್ಪ ಇದು, ಏನ್ ಊರೈತ್ರಿ? ಒಂದರ ಚಂದ ಹುಡುಗಿಯರು ಬಂದ ಸೊಕ್ಕು ಮಾಡಿಸ್ಕೊಂಡು ಹೋಗ್ಲಿಲ್ಲ ಅಂತೀನಿ. ನನ್ನ ಹಣೆ ಬರಕ್ಕ ಬರೇ ಮುದುಕಿಯರ ಬರ್ತಾರ. ಯಪ್ಪ ನನ್ನ ಇಲ್ಲಿ ಮುಟ್ಟಿ ನೋಡ, ಯಪ್ಪ ನನ್ನ ಇಲ್ಲಿ ಮುಟ್ಟಿ ನೋಡ ಅಂತ ಗಂಟ ಬಿದ್ದು ಸೊಂಟಕ ಸೊಂಟಕ ಮಾಡ್ಸಂತಾರೆ. ಹೊಗ್ಗ ನಾವನ ಈ ಹಾಳಾದ ಅಂಜಲಿ ಬೇರೆ ಎಲ್ಲಿ ಹೋಗಿದ್ದಾಳ ಅಂತೀನಿ.
ಈ ನಮ್ಮನ್ ನಾಯಿ ಟೈಟ್ ಐತಿ ಒಯ್ಕೊ ನಾಯಿ ಬಳಸಿನಾತ ಕೆಲ್ಸಕ್ಕ ನಡೆದ್ರ, ಬಳಸಿನಾತ ಕೆಲ್ಸಕ್ಕ ನಡೆದ್ರ ನೋಡ್ತಾ ನೋಡ್ತಾ ಮಾವ, ನೋಡ್ತಾ ನೋಡ್ತಾ ಮಾವ, ನೋಡ್ತಾ ನೋಡ್ತಾ ಮಾವ, ನೋಡ್ತಾ ನೋಡ್ತಾ ಮಾವ.
ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ, ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇ ನಾ ನಂದೊಂದು ಗಾಡಿ. ಹುಡುಗಿ ನಿನ್ನ ಗ್ಯಾರೇಜಿನ್ಯಾಗ ಬಿಡಲೇ ನಾ ನಂದೊಂದು ಗಾಡಿ. ಹೆಂಗ್ ಹೆಂಗ ಆಗತೈತಿ ಮನದಾಗ. ಏ, ಏ ಹುಡುಗಿ ಹೋಗನ್ನಡಿ ಕಬ್ಬಿನ ಪಣದಾಗ.
ಅವ್ವವ್ವ ಗಾಡಿ ಮುಲ್ಲ ನಂಗೆ ರೈಸ್ ಫುಲ್ಲ ಇಲ್ಲ, ಅವ್ವವ್ವ ಗಾಡಿ ಮುಲ್ಲ ನಂಗೆ ರೈಸ್ ಫುಲ್ಲ ಇಲ್ಲ, ಹೆಂಗ್ ಹೆಂಗರ ಆಗಲಿ ಮನದಾಗ. ವಾ ಬರ್ತೇನ ನಾ ರೆಡಿ ನನಕ್ಕಿಂತ ರೆಡಿನ ಅದ. ಹೋಗು ನಡಿ ಸಾಲಿ ಸಂಧ್ಯಾಗ, ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಅವ್ವವ್ವ ಮಾತಿನ ಮಲ್ಲ ನಿನಗಿಂತ ನಾ ಬಲವಂತ, ಹೆಂಗ್ ಹೆಂಗರು ಆಗಲಿ ಮನದಾಗ. ಹೋಗು ನಡಿ ಕಬ್ಬಿನ ಬಡದಾಗ.
ಕೋಳಿ ಕುಗತ್ರಗ ಅಂಗಳಕ್ಕ ನೀರೊಡ್ದು ರಂಗೋಲಿ ಹಾಕಾಕಿ. ಕೋಳಿ ಕುಗತ್ರಗ ಅಂಗಳಕ್ಕ ನೀರೊಡ್ದು ರಂಗೋಲಿ ಹಾಕಾಕಿ. ಒತ್ತ ಎರತ್ರಗ ಅಂಡಕ್ಕ ನೀರಾಕಿ ಪೂಜೆನ ಮಾಡಾಕಿ. ನೀ ಬೆಳಗೋ ಉದಾನ ಕಡ್ಡಿ ಗಮ ಗಮ ನಾರುವುದು. ನೀ ಬೆಳಗೋ ಉದಾನ ಕಡ್ಡಿ ಗಮ ಗಮ ನಾರುವುದು.
ಎಲ್ಲಿ ನೀನ ಬರ್ದಿದ್ದೆ? ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ಕೆಳಗಿಂದ ಕೆಳಗ, ಮ್ಯಾಗಿಂದ ಮ್ಯಾಗ, ನಡುವಿನ ಜಾಗ ನೀನ. ಎಲ್ಲಿ ನೋಡಿದ್ರಲ್ಲಿ ಹುಟ್ಟ ಹಂಸ ಫುಲ್ಲ ಫುಲ್ಲ, ಎಲ್ಲಿ ನೋಡಿದ್ರಲ್ಲಿ ಹುಟ್ಟ ಹಂಸ ಫುಲ್ಲ ಫುಲ್ಲ.
ಎತ್ತೀನಿ ನಿನ್ನ ಕಂಟೆ ಬಿದ್ದವ ನನ್ನ ಹಾಡು, ಎತ್ತೀನಿ ನಿನ್ನ ಕಂಟೆ ಬಿದ್ದವ ನನ್ನ ಹಾಡು, ಮೈದವ ನಿನ್ನ ಕರಿಕಿ. ಬಂದಾನ ನಿಮ್ಮ ಅಪ್ಪ ಬಡ್ದಾನ ನನ್ನ ಎದೆಗೆ, ಸೀಳೈತಿ ನನ್ನ ಎದೆಯೋ, ಬರುತ್ತೈತಿ ನಿನ್ನ ಹೆಸರ ಸೌಂದರ್ಯ ಬಾದಾಮಿ ಅಂತ ಬರುತ್ತೈತಿ ನಿನ್ನ ಹೆಸರ.
ಸಾಕ್ ಬಿಡು. ಏನ್ರಿ ಡಾಕ್ಟರ್ ಸಾಹೇಬ್ರ ನೀವೇನಿಲ್ಲಿ?
ಏನ್ ಬಿಡ್ರಿ ಅಪ್ಪ,
ಏನ್ರಿ ಡಾಕ್ಟರ್ ಸಾಹೇಬ್ರ ನೀವೇನ್?
ಏನ್ ಬಿಡ್ರಿ, ಕರೆದ ಕಟ್ಟೋರಿಲ್ಲ, ತುರಿಸಿ ಮೇವ ಕರಿಲ್ಲ ಅಂದಂಗ ಏನು ಮಣ್ಣರ ಬಂದು ಮಾಡಿಸ್ಕೊಂಡೋಗಿದ್ರಿ, ಮತ್ತೆ ಬಂದಿರಿ, ಏನ್ ಸಮಾಚಾರ?
ಡಾಕ್ಟರ್ ಸಾಹೇಬ್ರ ಹೇಳ್ಬಾರ್ದ್ರಿ, ಹೇಳ್ಬಾರ್ದು. ಆ ನೋವಿನ ಸಂಬಂಧ ನನಗ್ ಜೀವನನ ಸಾಕ್ ಸಾಕಾಗೋಗ್ಬಿಡ್ತು.
ಅಂಜಲಿ, ನೀವು ಹೋಗ್ಲಿ ಬಿಡು. ಅಂಜಲಿ, ನಾನ್ ಮೊದಲೇ ಹೇಳಿದ್ನಲ್ಲ, ನಾನ್ ಮಾಡಿದ್ದು ನೋವಾಗತ್ತ ಅಂತ. ಅದ್ರಾಗ ಬೇರೆ ಹೊಸ್ದಾಗಿ ಮಾಡಿಸ್ಕೊಂಡಿದ್ದಲ್ಲ, ಅದಕ್ಕ ನೋವಾಗಿರ್ಬೇಕು ಬಿಡ ಹುಡುಗಿ.
ಡಾಕ್ಟರ್ ಸಾಹೇಬ್ರ ಹೇಳ್ತೀನಿ ಕೇಳ್ರಿ, ನೀವೇನ್ ಇಂಜೆಕ್ಷನ್ ಮಾಡಿದ್ರಲ್ಲ, ಐದು ನಿಮಿಷ ನಾ ಎಲ್ಲಿ ಅದೀನಿ ಅಂತನ ಗೊತ್ತಾಗ್ಲಿಲ್ಲ. ಆಮೇಲೆ ಇಂಜೆಕ್ಷನ್ ಮಾಡಿ ಹೊರಗೇನ್ ತಗದ್ರಿ, ರೊಗತನ ಬಂದ್ಬಿಟ್ಟಿತ್ ನೋಡ್ರಿ ಮೈಯಾಗ.
ನೀ ಮಾಡಿಸಿಕೊಳ್ಳುವಾಗ ಬಾಳ ಬಾಳ ಬಡದಾಡ್ತೀಯಲ್ಲ ಹುಡುಗಿ, ಅದ್ರಾಗ ಬೇರೆ ಹೊಸ್ದಾಗಿ ಮಾಡಿಸ್ಕೊಂಡಿದ್ಯಲ್ಲ, ಅದಕ್ಕ ಬಂದಿರ್ಬೇಕು ಕೆಂಪಂದ ರಗತ ಅಂತೀನಿ.
ಡಾಕ್ಟರ್ ಸಾಹೇಬ್ರ ರಗತ ಅಷ್ಟೇ ಅಲ್ಲ, ಅದ್ರ ಜೊತೆ ನಿಮ್ದು ಸಿರಂಜಿ ಒಳಗ ಬಿಳಿ ಎಣ್ಣಿನೂ ಬಂದಿತ್ತು ಅಂದೆ.
ಕರೆಕ್ಟಾಗಿ ಒಳಕ ತುಚ್ಚಿ ಎಣ್ಣೆ ಬಿಟ್ಟಿದ್ನಲ್ಲ, ಅದು ಹೆಂಗ ಹಸಿ ಹೊರಕ್ ಬಂತು ಅಂತೀನಿ.
ಅದ ಅಂತಿನ, ಅಷ್ಟಕ್ಕೊಂದ ಎಣ್ಣೆ ಬಿಟ್ಟು ಮಾಡ್ಬೇಡ್ರಿ ಡಾಕ್ಟರ್ ಸಾಹೇಬ್ರ, ನಂಗ್ ಬಾಳ ತ್ರಾಸ ಆಕತ್ರಿ.
ನಿಮ್ಮಂತ ಏದು ಹುಡುಗಿಯರಿಗೆ ತ್ರಾಸ ಆಗಬಾರ್ದಂತನ ಕೊಟ್ಟಿರ್ತೀವಲ್ಲ, ಎರಡು ದುಂಡನು ಒಂದು ಊತಂದ ಗಮಕ್ಕನಗ ಭಯಗ ಇಟ್ಕೊಂಡ್ಬಿಡ್ಬೇಕ.
ಎರಡ್ ದುಂಡನು ಒಂದು ಉದ್ದೊಂದು ಏನ್ರಿ ಅದ?
ಅದೇ ಎರಡು ದುಂಡನು ಗುಳಿಗಿನ ಬಾಯಾಗ ಇಟ್ಕೊಂಡು ಬಕ್ಕನಗ ನುಂಗಿ ಬಿಟ್ರ ಎಲ್ಲ ನೋವು ಕಮ್ಮಿ ಆಕೈತಿ ಅಂದೆ. ಒಂದು ಊತಂದ ತಂದು ಗುಳಿಗಿನ ನಾಲಿಗೆ ಅಡಿಗೆ ಇಟ್ಕೊಂಡು ಲಚ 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 ಚೀಪಿ ಬಿಟ್ರ ಸಮಾಧಾನ ಆಕತಿ ಅಂದೆ ಅಷ್ಟ.
ಅಲ್ರಿ ಡಾಕ್ಟರ್ ಸಾಹೇಬ್ರ, ನೀವು ಇಷ್ಟು ನನ್ನ ಮ್ಯಾಗ ಕಾಳಜಿ ಇಟ್ರಿ ಅಂತ ನನಗೆ ಗೊತ್ತೇ ಇರ್ಲಿಲ್ಲ. ಇನ್ ಮುಂದೆ ಡಾಕ್ಟರ್ ಸಾಹೇಬ್ರ ಅನ್ನೋ ಬರ್ಲಿ, ಡಾಕ್ಟರ್ ಮಾವರ, ಸತ್ಯ ಮಾವರ ಅಂತ ಕರಿ.
ಆ, ಅಯ್ಯೋ ನನ್ನ ಚಿನ್ನ, ಸಾಯೋ ಕುಡ್ಕಣಿಗೆ ಸರಾಯ್ ಸರಾಯ್ ಕುಡ್ದಂಗಾತ ನನ್ ಜೀವಕ್ಕ ಅಂದೆ.
ಅಂದ್ರೇನ್ರಿ ಡಾಕ್ಟರ್ ಸಾಹೇಬ್ರ ನಿಮ್ಮ ಮಾತಿನ ಅರ್ಥ?
ಅದರಿ ಹಸುದ ಹೊಟ್ಟಿಗೆ ಅನ್ನ ಉಂಡಂಗಾತು ಅಂದೆ. ಅಂಜಲಿ, ಹೌದು, ಮಣ್ಯರ ಬಂದ ಅಂಜಲಿ, ನನಗೂ ನಿನ್ನ ಮೇಲೆ ಒಂದು ನಮೂನೆ ಪ್ರೀತಿ ಶುರುವಾಗಕತ್ತೈತೆ.
ಹಾ.
ಹಂಗಾದ್ರ ಶುರು ಮಾಡಿಬಿಡ ನಡಿ.
ಆಯ್ತಾ?
ಈ ಜಲ್ಲಾರ್ ಮನೆಗೆ ಐತಾರ ನಾಯಿ ಲಕ್ಕನ ಹಿಡ್ಕೊಂಡ್ಬಿಡ್ತಾರ್ರಿ, ಲಕ್ಕನ ಹಿಡ್ಕೊಂಡ್ಬಿಡ್ತ. ಛೇ, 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 ಸರಿ ಇಲ್ಲ ಅದು. ಅದು ಸರಿ ಇಲ್ಲ ನಾಯಿ.
ಯವ್ವ ಮಗಳ.
ಯಾವ ಮಗಳ ಅಂಜಲಿ ಎಲ್ಲಿ ಹೋದವ? ಒಂದು ಮುಂಜಾನೆ ಹೋದಾನ. ಆ ಮಾಡಿ ಸ್ವಲ್ಪ ಮನೆಗೆ ಹೋಗಿ ಇದ್ರ ಮೊಸರು ಸೇಬರ್ತಂತ ಅಂದಾಕಿ ಇನ್ನ ಬಂದ ಬರಲ್ಲ, ಇನ್ನ ಏನೋ ಬರಲ್ಲ. ನಾವು ಒಂದು ಮುಂಜಾನೆ ಹೋಗೈತ್ರಿ, ಎಲ್ಲಿ ಹಾಳಾಗೈತೆ ಅಂತೀರಿ. ಆ ಮನೆಗೆ ಏನಾರ ಹೋದನಪ್ಪ ನಮ್ಮ ಮಗಳ ನೋಡ್ ನೋಡ್
ಇಲ್ಲದ ಬಾ, ಇಲ್ಲದಡ, ಇಲ್ಲದ.
ಎಲ್ಲಿ ಹಾಳಾಗತ್ತಪ್ಪ ಅದು ಹುಚ್ಚುಡಿಗೆ. ಇಲ್ಲಿ ಯಾರ ರೋಡ್ ನಿಂತ್ಕೊಂಡ್ರೆ ಬರ್ತಾರೆ, ಕೇಳೇ ಬಿಡೋಣ ತಡಿ ಅವ್ರನ್ನ ಸ್ವಲ್ಪ. ಛೇ, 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 ಕೆಡ್ತ್ರಿ ಕಾಲು ಬಣ ಕೆಡ್ತೆ. ಅಂದ್ರೆ ಈಗಿನ ಕಾಲಾಗ ಒಟ್ಟ ಯಾವ್ದಾದ್ರು ನಂಬಕ ನೋಡ್ರಿ. ನಾಲ್ಕು ಗಾಡಿ ಮತ್ತೆ ನಡೆ ವಿಷ ರೋಡಿನ ಮಠ ಬಂದ್ಬಿಡತ್ರಿ. ರೋಡ್ ಮಠ ಇದೇನ್ರಿ? ಒಂದ್ ನಮ್ಮನೆ ನಾಯಿ ನಾಯಿ ಬರ್ತಾವ, ರೋಡ್ ರೋಡ್ ಬರ್ತಾವಲ್ಲ, ಹಂಗಾಗ್ಬಿಡತ್ರಿ ಇದ. ಲೇ ಲೇ ತಮ್ಮ, ಹೇಳ್ರಿ, ಸ್ವಲ್ಪ ದಾರಿ ಬಿಟ್ಲಿಲ್ರ ನಿಮ್ಮ ನಾವು ಓಕೆ.
ಹೋಗ ನೀ ಮೌನ ಹೋಗ್ಬಿಡ್ದ ಅಚ್ಚಗ. ಚಿಲ್ಲರಿಲ್ಲ, ಮುಂದಕ್ಕೆ ಹೋಗ ನೀ ಮೌನ ಹೋಗಚ್ಚಗ.
ತಗೊಳಪ್ಪ, ಇವ್ರ ಚಿರನ ಮಕ್ಕಳ ಇವ್ರ ಇನ್ನ ನನಗ್ ಚಿರಾಗಿಲ್ಲ ಅಂತ ನೋಡ. ಲೇ ನಿಮ್ಮ ಮಗಳ, ದಾರಿ ಬಿಟ್ ನಿಲ್ರ ನಿಮ್ಮ.
ಏ ಮಾಮ, ನಮ್ಮ ಎದುರಿಗೆ ಮಂಡ್ಯಾಗಳು ಅಂತ ಪಿಂಡ್ರಿ ಮಗ, ನೀ ಗಂಡಸರಲ್ಲ.
ಆ ನಾಯಿ ಆ
ಸ್ವಲ್ಪ ಬೇಡ ನೀವು ಚಿಕ್ಕ ಟೈಮ್ನಾಗ ಸಮಾಧಾನ ಮಾಡ್ಕೊಳ್ಳಿಲ್ಲ ಅಂದ್ರ ಇಂಥ ನನ್ನ ಮಕ್ಕಳದ ಕಾಟ ಬೇರೆ ನೋಡು. ರಾಣಿ ಮಾಡಿ ಹೋಗ್ಬಿಡ್ಲತ್ತಿ ಕಡೆಗೆ.
ಲೇ ಲೇ ಮಕ್ಕಳ, ಎಲ್ಲ ನನ್ನ ಮಕ್ಕಳ ಈ ಕುಲಕರ್ಣಿಗಳಿಗೆ ಬಲ ಬಿಚ್ಚಕೈತಿರಿ ನನ್ನ ಮಕ್ಕಳ.
ತಲೆ ಕೆಡಿಸ್ಬೇಡ.
ತಡಿ ತಡಿ ಮಕ್ಕಳ, ಮಾಡ್ತಾರೆ. ಆ ಏನಾರ ಪೊಲೀಸ್ ಬಂದ್ರೆ ನೋಡತ್ತಮ್ಮ. ಇಳಿದು ಕಳಿಸ್ಬಿಡ ಮತ್ತೆ, ಇಳಿದು ಕಳಿಸ್ಬಿಡೋಣ.
ನಾ ಏನು ಮಾಡೇ ಇಲ್ಲ.
ಆ ಏನಾರ ಮಾಡ್ಬೇಕಾಯ್ತ ಯಾವ ಮಗಳ?
ಕರಣಯಪ್ಪ, ನಿಮ್ಮ ಸ್ಟೆಪ್ನಿ ಮೇಲೆ ಹಣೆ ಮಾಡತ್ತೀನಿ, ನಾ ಏನು ಮಾಡಿಲ್ಲ.
ಇಲ್ಲ ಇಲ್ಲ, ಮಾಡ್ಬೇಕಾಯ್ತ. ಹೋಗ್ತಾ ಕೇಳ್ತೆ ಬಾಯಪ್ಪ, ಕೇಳ್ತೆ. ಇದು ಬೇರೆ ಮನೆಗೆ ಹಚ್ಚಿಲ್ಲ ಬೆಂಕಿ, ನನ್ನ ಮನೆಗೆ ಹಚ್ಚಿಲ್ಲ ದಗ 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 ಅಂತ. ಯಪ್ಪ ಡಾಕ್ಟರ್ ಬಾಯಪ್ಪ ಕಡೆಗೆ ಗಟಾರ್ ನೀರ ಪಡ್ರ ತಗೊಂಡ್ ಸೂಜಿ ಮಾಡಿ ಹಿಂಗ್ ಮಾಡಿ ಬಂದ್ ಎರಡು ದಿವಸ ಆಗಿಲ್ಲ, ಅಷ್ಟ್ರೊಳಗ ಕಟ್ಟಿ ಕೆರ್ದ ಬಿಟ್ಟಿಲ್ಲ ಬಾ ಡಾಕ್ಟ್ರ.
ತಪ್ಪು ತಿಳ್ಕೊಬೇಡ್ರಿ ಕುಲಕರ್ಣಿಯರ, ತಪ್ಪು ತಿಳ್ಕೊಬೇಡ್ರಿ. ನಿನ್ನ ಮಗಳದು ಹೊಟ್ಟಿ ಕೆಟ್ಟೈತಂತ ತೆರಿಗೆ ತಗೊಂಡು ಬಂದು ಕುಂತ ಹೇಳುವಾಗ ಚಕ್ರ ಬಂದು ಬಿದ್ದಾಳಂತ ದನಕಾಯ ಮಂಜ ಬಂದು ಹೇಳಿದ. ಅದನ್ನ ಕೇಳಿ ನನ್ನ ಮನಸ್ಸಿಗೆ ಸಮಾಧಾನನ ಆಗ್ಲಿಲ್ಲ. ಅದ್ರಾಗ ಬೇರೆ ದೇವ್ ಮನಿ ಕೊಟ್ಟು ದೇವ್ರ ನೀವು ನಿನ್ನ ಮಗಳಿಗೆ ಹಿಂಗಾಗೈತೆ ಅನ್ನೋ ಸುದ್ದಿ ಕೇಳಿ ಎದ್ದು ಬಿದ್ದು ಎದ್ದು ಬಿದ್ದು ಓಡಿ ಬಂದು ಒಂದ್ ಸೂಜಿ ಮಾಡಕ ನಿಂತಿದ್ದೆ. ಅಷ್ಟ್ರೊಳಗ ನೀ ಬಂದು ಒಕ್ಕರ್ಸ್ಕೊಂಡಿ ನೋಡಪ್ಪ.
ಹಂಗ ಯಾವ ಮಗಳ ಯಾಕೆ ಬೇವ ಹಂಗೆ ಮಾಡಬೇಕು ದೇವ? ಆ ಅಂದ್ಕೊಂಡಿದ್ದೆ ನನ್ನ ಮಗಳ ಅಪರಂಜಿ, ನನ್ನ ಮಗಳ ಚಿನ್ನ ಅಂತಂದ. ಇಲ್ಲ ಯಾವ ಮಗಳ, ನಾನು ಎಲ್ಲಿ ಓಡೋಗಲ್ಲ, ಮತ್ತೆ ಲೈನ ತಗದ್ನ, ನೀನೇ ಚಿಂತೆ ಮಾಡಕೋಬೇಡ ಅನ್ಕೊಂಡೆ. ಇದು ಅಪರಂಜಿ, ಇದು ಚಿನ್ನ ಅಂತ ನನ್ನ ಮಗಳ ಅಂತ ಕೇಳ್ರಿ. ಡಾಕ್ಟ್ರ ಬ ಡಾಕ್ಟ್ರ ನೋಡ್ರಿ, ಸ್ವಲ್ಪ ನಮ್ಮನ್ನ ಅತ್ತೆ ಚಂದ ಅನ್ಸ್ಬಿಡ್ರಿ.
ನಾ
ದೇವ್ರ ಹಿಂಗ್ ಬಂದು ನನ್ನ ಮಗಳು ಕಾಪಾಡ್ ನೋಡಪ್ಪ. ನಾನು ಇಲ್ಲ ಬಾಡಿಗೆ ಮನೆಗ ಬಾಡಿಗೆನ ಕೊಡಕ್ ಹೋಗ್ಬೇಡ, ಉಚಿತ ಉಚಿತ.
ಕುಲ್ಕರ್ಣ್ಯರ ನಾವಿರೋದ ಸರಿ ಮಾಡಕ್ರಿ ಕುಲಕರ್ಣ್ಯರ.
ಹೌದಪ್ಪ ಅಪ್ಪ, ನೀನು ಮಾಡಕ ಸರಿ ಮಾಡೋಣ. ನೀನ ಗಟಾರ ನೀರ್ ತಗೊಂಡ್ ಚೂಚಿ ಚೂಚಿ ಚುಚ್ಚಿ ಚುಚ್ಚಿ ಮತ್ತೆ ರೊಕ್ಕ ಬೆಳೆಸಿ ನೀನ್ ಮಾಡೋಣ ಮತ್ತೆ ಸರಿನಾ?
ಏನಪ್ಪ ಮಾವ, ಇಬ್ರು ತಂದಿ ಮಗಳು ಏನು ವಾಕಿಂಗ್ ಬಂದಿರೇನೋ ಬೆಳ್ ಬೆಳಗ್ಗೆ?
ಆ ಜ-
ಹೌದು, ಇವ್ರು ಯಾರು?
ಇಲ್ಲಪ್ಪ, ಗೊಂಜಾಳ ಎಲ್ಲ ಬಚ್ಚಲ್ತಾವ, ನೀರ್ ಬಿಡಕತ್ತಿಲ್ಲ ನಾವು ನಮ್ಮ ಮಗಳ.
ಬೆಂಕಿ.
ಯಪ್ಪ ಬಚ್ಚ, ನೀವು
ಲೇ ಲೇ ಬಸ್ಯ, ಹೌದು, ಇದು ಏನಲ್ಲೇ ಹಚ್ಚಕೊಂಡ್ ಇಚ್ಚಕೊಂಡ್ ಚೀಲ ಇಟ್ಕೊಂಡು ಎತ್ತಾಗ ಒಂಟಿ ಅಲ್ಲ.
ಅದು ಏನು ಕೇಳ್ತೀವೋ ಮಾವ, ಈ ನಮ್ಮ ಹಾಳಾದ ಪರಿಸ್ಥಿತಿ.
ಈ ಹಾಳಾದ ಕೆ ಬಿ ಅವರು ಒಮ್ಮೆ ಮೂರ್ ಗಂಟೆಗೆ ಕರೆಂಟ್ ಕೊಡೋದು, ಒಮ್ಮೆ ನಾಲ್ಕು ಗಂಟೆಗೆ ಕರೆಂಟ್ ಕೊಡೋದು, ಒಮ್ಮೆ ಹನ್ನೊಂದು ಗಂಟೆಗೆ ಕರೆಂಟ್ ಕೊಡೋದ. ಹಿಂಗ ಕರೆಂಟ್ ಎಡಬಟ್ಟು ಕೊಟ್ಟು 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 ನಮ್ಮ ಗಿರಣಿ ಮೋಟಾರ್ ಸುಟ್ಟೋಗೈತೆ. ಇಲ್ಲೇ ರಿಪೇರಿ ಮಾಡ್ಸ್ಕೊಂಬರಕಂತ ಹೇಳಿ ನಮ್ಮ ಕ್ವಾಡ್ ರವಿ ಅಣ್ಣನ್ ತಗೊಂಟಿ ನೋಡ.
ಬಸ್ಸ ಏನ್ ಮಾಡೋದಿಲ್ಲ ಬಸ್ಸ, ನಿಂದು ಬಾಳ ಸಾಡ್ದಪ್ಪ ಯಪ್ಪ, ನಿಂದು ಬಾಳ ಸಾಡ್ದ. ದಾಡ್ದರ ತಗ ಇಲ್ಲ ಸಾಡ್ದರ ತಗ, ಬಿಡು ಬಿಸಿ ಬಿಡುವಿಲ್ದ ಬಿಸಿ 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 ಸುಟ್ಟಿರ್ಬೇಕು ನೋಡಪ್ಪ ಯಪ್ಪ.
ಬಾ, ಬೀಸೋದೇನು ಸರಿ, ಆದ್ರೆ ಸಣ್ಣದು ದೊಡ್ಡದು ಅಂದಿಲ್ಲ, ಅದೇನು ಹೇಳು ಬಿಡಿಸಿ.
ಅಷ್ಟು
ನೀ ಅಡ್ಡು ಗಾಡ್ಯಾಗ ನಡ್ಬರಕಿಟ್ಟು ಮಾತಾಡ್ಬೇಡ.
ಅಷ್ಟು ಗೊತ್ತಾಗಿಲ್ಲ ಅಂಜಲಿ ನಿನಗ? ಸಣ್ಣದಂದ್ರ ಜೋಳ, ದೊಡ್ಡದಂದ್ರ ಮೆಕ್ಕೆಜೋಳ.
ನೀನು ಕೌಸನಾಗಿಟ್ಟು ಬಡಿ ಬಿಡಪ್ಪ, ನಾ ಏನು ಸಣ್ಣಕ್ಕೆ ಅದೀನಿ, ಬಿಡಿಸಿ ಹೇಳು.
ಹೌದ್ರಿ ಬಸವರ, ಕರೆಂಟ್ ಇಲ್ಲ ಅಂದ್ರೆ ಹೆಂಗ್ ಶುರು ಮಾಡ್ತೀರಿ?
ನೋಡ್ರಿ ಡಾಕ್ಟ್ರ, ಕರೆಂಟ್ ಹೋದ್ರ ಬಿಡೋ ಮಗನಲ್ಲ ಈ ಬಸ್ಯ. ನಮ್ಮ ಬಸಂಗೌಡ್ರಿಗೆ ಹೇಳಿ ಎಕ್ಸ್ಟ್ರಾ ಜನರೇಟರ್ ಹಚ್ಚಿ ಕೂತಿತ್ತು ನನ್ನ ಗಿರಣಿ ಮೋಟಾರ್ನ. ಅಷ್ಟ ಅದ್ರ ತಿಳಿಬೇಡ ನೋಡ್ರಿ ಬಸ್ಸನ.
ಬಸ್ಸ ನೋಡಪ್ಪ ಬಸ್ಸ, ನಿನ್ನ ಮಿಷನ್ ಸಿಕ್ಕ ಕೈಲಿ ಬಿಸಿ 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 ಮೂರ್ ತಿಂಗಳು ಬರಂತ ಮಿಷನ್ ಮೂರ್ ದಿವ್ಸ ಬರಂಗಿಲ್ಲ ನೋಡಪ್ಪ ಬಸ್ಸ. ಏನಂತಪ್ಪ ಯಪ್ಪ ಡಾಕ್ಟ್ರ?
ಹೌದ್ರಿ ಕುಲಕರ್ಣಿ, ನಾವು ಇರೋದ ಸರಿ ಮಾಡಕ.
ನೋಡಪ್ಪ ಮಾವ, ನೋಡಕ ಅಂದದನ ಚಂದದನ, ನೌಕರಿ ಬೇರೆ ಐತೆ ಅಂತೀಯಪ್ಪ ಮಗನ. ಮತ್ತ ನಿನ್ನ ಮಗಳು ಕೊಡೋ ಪ್ಲಾನ್ ಏನಾರ ಮಾಡಿದಿ, ನಿನ್ನ ಮಾವ ಅನ್ನೋದು ಮತ್ತ ನಿನ್ನ ಹೆಣ ಗುಡ್ಡಕ್ ಬಡ್ದು ನಿನ್ನ ಮಗಳು ಹೊತ್ಕೊಂಡು ಹೋಗ್ತೀನಿ ಮಗನ.
ಯಾಕ್ರಿ ಮಾವರ ಹಿಂಗ್ಯಾಕ್ ನಿಂತೀರಿ ಬೆದರ್ಗೊಂಬಿ ಹಂಗ?
ಯಾವ ಮಗ ಎತ್ತೆಟ್ಟ ನಿಮ್ಮ ಮಾವಗ ಗುದ್ದಾವನ್ ಬೇನೆ ಬಂದ್ರಂತ ನಿಜ ಐತ್ ನೋಡಿವ, ಗುದ್ದಾವನ್ ಬೇನೆ
ಎದ್ರ ಬ್ಯಾನಿ? ಯವ್ವ, ಗುದ್ದಿಸ್ಕೊಂಡ್ ಗುದ್ದಿಸ್ಕೊಂಡ್ ಹಿಂಗಾಗ್ಬಿಟ್ಟೆ ಅನ್ನಿ.
ಕುದಿಸ್ಕೊಂಡಲ್ಲ, ಗುದ್ದಿ ಗುದ್ದಿ ಹಿಂಗಾಗಿ ನಾ ಹುಡುಗೆ.
ನೀ ಯಾರ್ದಲ್ಲ ಇಲ್ಲಪ್ಪ.
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ಕುಲಕರ್ಣಿಯರ, ನಾ ಇರೋದ ಸರಿ ಮಾಡಕ.
ಈ ಬೇನೆ
ಲೋ ಮಾವ, ನೀನ್ ಹೇಳ್ದಂಗ ಗುದ್ದವನು ಬ್ಯಾನಿ ಬಂದಿರೋದೇನ ಕರೆನ. ಡಾಕ್ಟ್ರ, ನೀನೇನು ಸುದ್ದ ಮಾಡ ಬೇಡಪ್ಪ ಮಗನ. ಸುದ್ದ ಮಾಡೋ ಔಷಧಿ ಅಂಜಲಿ ಹತ್ರ ಐತಿ, ಆಕೆ ಕೊಡ್ತಾಳ, ನಾ ತಗೊಂತೀನಿ. ಮೊದ್ಲ ಜಾಗ ಖಾಲಿ ಮಾಡು ಬಾ ಮಗನ.
ನೋಡ್ ಬಚ್ಚ, ಅಂಜಲಿ ಕಾಡ್ ಔಷಧಕ್ಕಿಂತ ನಂದು ಇಂಗ್ಲಿಷ್ ಮೆಡಿಸಿನ್ ತಗೋ, ಬಾಳ ಬಾಳ ಪವರ್ ಇರ್ತೈತೆ.
ಬೇಡ ಡಾಕ್ಟ್ರ, ಬೇಡ. ನಮಗ್ ಇಂಗ್ಲಿಷ್ನ್ಯಾರ ಔಷಧಿ ಲಪಡ ಮಾಡಕ್ ಇಷ್ಟ ಇಲ್ಲ. ನಮಗ ನಮ್ದಾದಂತ ಸೈಲೆಂಟ್ ಆಗಿ ಮಾಡೋದೈತಲ್ಲ ಅಪ್ಪ, ಅಷ್ಟು ಸಾಕಂತೀನಿ.
ನೋಡಪ್ಪ ವಯಸ್ಸ, ಆಯುರ್ವೇದಿಕ್ ತಗ ಇಲ್ಲ ಇಂಗ್ಲಿಷ್ ಮೆಡಿಸಿನ್ ತಗೊಳಪ್ಪ ಯಪ್ಪ, ಒಟ್ಟಲ್ಲಿ ಆರಾಮಾಗಿ ಬಂದ್ರ ಅಟ್ಟ ಸಾಕ.
ನಡಿ ವಾ ಮಗಳ ಹೋಗ ನಡಿ ಮಾತಾತ.
ಹೌದು ತಡಿಯಪ್ಪ, ಈ ಮಾಮಾಗ ಇಂಗ್ಲಿಷ್ ಮೆಡಿಸಿನ್ ಅಂದ್ರೆ ಆಯ್ತು ಬರುದಿಲ್ಲ ಅಂತ. ನಂದು ಆಯುರ್ವೇದಿಕ್ ಮೆಡಿಸಿನ್ ಐತಿ, ಸ್ವಲ್ಪ ತೋರ್ಸಿ ಬರ್ತೀನಿ. ನೀ ಮುಂದೆ ನಡಿ ಅಪ್ಪಪ್ಪ, ನಾ ಹಿಂದೆ ಬರ್ತೀನಿ.
ಏ ನೇ ಮಾನ ನಡಿ ನೇ ಮಾ ಮನೆ ನಡಿ. ಒಂದು ಜನ ಬಂದಾಗಿದೆ, ರೊಟ್ಟಿ ಮಾಡಿಲ್ಲ, ಅನ್ನ ಮಾಡಿಲ್ಲ, ಏನೇನ ಮಾಡಿಲ್ಲ, ಸಾರನೇ ಇಲ್ಲ. ನಾನು ಮಣ್ಣಿ ಮಾಂಸದ ಮಣ್ಣಿ ಮಾಂಸದ ಮಾಹಿತಿ ನೋಡಿ ಹೆಂಗ್ ಬರಿ ಹೋಗೇನಿ. ನೋಡಿ ಮತ್ತೆ ಹೆಂಗ್ ನೀನು?
ಬರ ಬಡಕ ಬರ್ತೀನಿ, ನನ್ನ ಮ್ಯಾಗ ನಿನ್ ಪ್ರೀತಿನೇ ಇಲ್ಲ. ಇರೋದು ಒಬ್ನ ಮಾವ ಅದನ. ಅವು ಏನಕ್ಕಿನ್ನಾರಾಗಿ ನಿಗರು ಅಂದ್ರ ನಾ ಯಾ ಈ ಊರಾಗ ಯಾರಿಗೆ ಮಾಮ ಅನ್ಲ?
ಮುಚ್ಚ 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 ಬಾಯ್ ಮುಚ್ಚ.
ಯಪ್ಪ.
ಮುಚ್ಚಾಲೆ ನಾನು ಬಾಯ್ ಮುಚ್ಚ. ಎಂತೈತೆ ಅವನು ಅವನದು ಡ್ಯಾರಿಸಿ ಆಗಲ್ಲ, ಶಂಕರನ್ ಡ್ಯಾರಿಸಿ ಆಗಲ್ಲ, ಬಾಯ್ ತೆಗಿತೈತಿದೆ ನೋಡಪ್ಪ. ಬಸ್ಸ, ನಿನಗೆ ಆರಾಮ ಆಗ್ಬೇಕಂದ್ರ ನಾನು ಒಬ್ಬನ ಮನೆಯಾಗಿದ್ದಾಗ ಬಾ.
ಇವ ಒಬ್ಬರಿಗೆ ಮಾಡ್ತಾನ.
ಅದು ನುಗ್ಗಿಕಾಯಿ ನುಗ್ಗಿಕಾಯಿ ಸೊಪ್ಪು ಕೊಟ್ಟು ನಿನಗೆ ಆರಾಮ ಮಾಡ್ತನ.
ಆಯ್ ಗಂಡಸರ್ ಕಡೆ ಹೋಗಂಗಿದ್ರಿ ಹೆಂಗಸರ್ ಕಡೆ ಈಗ ಯಾರೋ ಮನುಷ್ಯ ಅದೇ ದನ ಅದೇ. ಯಪ್ಪ, ನೀ ಒಂಚೂರು ಮುಂದ್ ಹೋಗ್ಲ. ಬಾಳತ್ತಿಗ್ ಬಂದಿನಿ, ಎರಡ್ ತಾಸು ಹೊತ್ತ ಒಳಗ್ ಕುಂತ ಕುಂತ ಬ್ಯಾಸರಾಗಿತ್ತು. ನೀ ಮುಂದ್ ನಡಿಯಪ್ಪ, ನಾ ಹಿಂದ್ ಬರ್ತೀನಿ.
ನಡಿ ನಿಮ್ಮ ಹೋಗ ನಡಿ.
ಆ, ಇಲ್ಲ, ನೀ ಮುಂದ ನಾ ಹಿಂದ.
ಯಾವ ಮಗಳ, ಈಗಿನ ಕಾಲ ಹುಡುಗರು ಸರಿಗಿಲ್ಲವ. ಯಾವ ಅವ ಉಮೇಶ ಅದಾನ, ಉಮೇಶ ತುಂಬಿದ ಕೊಡಕ್ ಕಲ್ಲಾಗಿದ್ದ ನೋಡ, ಕಲ್ಲಾಗಿದ್ದ ನಾಲ್ಕು ಮಂದಿ ಅದ್ರ ಇಲ್ಲಿ.
ಹೌದೇ ಯಪ್ಪ, ಆ ಶಕ್ತಿ ಅವನಲ್ಲಿ ಇಲ್ಲ.
ನಡಿ ನಡಿ ಹೋಗ ನಡಿ. ಐತಿ ಯಾಕ ಒಟ್ಟು ಅಷ್ಟು ಬೈರ ಯಾಕದವ ಐತಿ ಹಂಗನ ಕೊಡ ನೀನ.
ಇಲ್ಲ. ಎರಡುವರೆ ಆಗೈತಿ, ಎಲ್ಲರೂ ತಂಡ ಸ್ವಿಚ್ ಅಪ್ ಆಗ್ಯಾರ.
ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಮಾವ ಅಂತ ಏನೈತಿ? ಮಾವ ನಿನ್ನ ಮಗಳಂತೆ ಏನೈತಿ ಏನೈತಿ ಮಾವ ಅಂತ ಏನೈತಿ?
ಬೆತ್ತ ಬಾಯಪ್ಪ ಗುದ್ಬರಿ ಬೆತ್ತ ನನಗ್ ಬೆತ್ತ ಗುದ್ಬರಿಗೆ. ನನ್ನ ಮಗಳ ಹತ್ರ ಬಂಗ, ನನ್ನ ಮಗಳ ಹತ್ರ ಬಂಗಾರ ಪದಕ ಐತೆ, ಏ ನನ್ನ ಮಗಳ ಒಂದು ಪದಕ ಐತೆ, ಅದಕ್ಕೊಂದು ಸಣ್ಣ ತೂತ ಐತೆ.
ಆ ತೂತು ನಮ್ಗ ಈಗ ಬೇಕಾಗೈತೆ ಮಾವ, ಬೇಕಾಗೈತೆ. ಆ ತೂತು ಈಗ ನಮ್ಗ ಬೇಕಾಗೈತೆ ಮಾವ, ಬೇಕಾಗೈತೆ.
ಆ ಪಕ್ಕ ನಾನಿಗ ಕೊಡುದಿಲ್ಲ, ಕೊಡುದಿಲ್ಲ, ನಾ ಕೊಡುದಿಲ್ಲ.
ಕೊಡಂಗಿಲ್ಲ ಅಂದ್ರೆ ನಾವು ಬಿಡಂಗಿಲ್ಲ, ಬಿಡಂಗಿಲ್ಲ, ನಾವು ಬಿಡಂಗಿಲ್ಲ,
ನಾ ಕೊಡಂಗಿಲ್ಲ,
ನಾವು ಬಿಡಂಗಿಲ್ಲ,
ನಾ ಕೊಡಂಗಿಲ್ಲ,
ನಾವು ಬಿಡಂಗಿಲ್ಲ, ನಾವು ಬಿಡಂಗಿಲ್ಲ, ನಾವು ಬಿಡಂಗಿಲ್ಲ.
ನಾ ಕೊಡಂಗಿಲ್ಲ, ನಾ ಕೊಡಂಗಿಲ್ಲ, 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 ಕೊಡಂಗಿಲ್ಲ,
ಬಿಡೋದಿಲ್ಲ, ಬಿಡೋದಿಲ್ಲ, ಬಿಡಂಗಿಲ್ಲ, ಬಿಡಂಗಿಲ್ಲ.
ಕೊಡಂಗಿಲ್ಲ, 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 ಕೊಡಂಗಿಲ್ಲ.
ನೀ ಕೊಡಂಗಿಲ್ಲ ಅಂದ್ರ ಬಿಡೋದಿಲ್ಲ ಸುಂದ್ರಿ.
ಬಿಡಂಗಿಲ್ಲ ಸುಂದ್ರಿ ನಾವು.
ನಿಮ್ಮ ಅಪ್ಪಗ ನಿಮ್ಮ ಅಪ್ಪಗ ಒಂದು ಕ್ವಾರ್ಟರ್ ಹೊಡಿಸಿ ತೂತ ತಗೊಂಡ ತಗೊಂಡೇನ.
ಹೌದು, ಬ್ರ್ಯಾಂಡ್ ಕೊಡಿಸ್ತೀನಿ.
ಅಂದ್ರಲ್ಲ, ನಮ್ಮ ಅಪ್ಪನ ಬ್ರ್ಯಾಂಡ್ ಯಾವ್ದು ಗೊತ್ತೇನು?
ನಾ ಗೊತ್ತೈತಲ್ಲ, ಎ ಟಿ ಪಿ ಅಮ್ಮ.
ನಿಮ್ಮ ಅಪ್ಪನ
ಎಲ್ಲ ಒರಿಜಿನಲ್ ಚಾಯ್ಸ್.
ಒರಿಜಿನಲ್ ಐತಿ, ಡೂಪ್ಲಿಕೇಟ್ ಐತಿ ನಮ್ ತಕ.
ಇದ್ಯಾವ ಚಾಯ್ಸ್ ಅದನ್ನ ಅಂತಿಲ್ಲ, ಒರಿಜಿನಲ್ ಐತಿ. ಬ್ರ್ಯಾಂಡ್ ಹೆಸರು ಒರಿಜಿನಲ್ ಚಾಯ್ಸ್ ನಿಮ್ ಕಡೆ ಇಲ್ಲ ಅನ್ನೋದು. ಮತ್ತ I B ಐತಿ, ಬಿ ಬಿ ವಿಸ್ಕಿ ಐತಿ, ಫೈವ್ ಸ್ಟಾರ್ ಐತಿ.
ಅದು ನಿಮ್ಮ ಅಪ್ಪಗೆ ಎಣ್ಣೆ ಹೊಡೆತ ಗೊತ್ತಿರ್ತೈತಿ, ಒರಿಜಿನಲ್ ಅದ ಡೂಪ್ಲಿಕೇಟ್ ಯಾವ್ದಂತ.
ಮಗಳ ಹೊಸ ಮೈಕರ ಬಿಡ್ಬೇಡ ಅವ್ರದ್ರ ನೋಡೋಣ. ಬೇಡ ನನ್ನ ಮಕ್ಕಳ ನನ್ನ ಮಕ್ಕಳ ನನ್ನ ಮಗಳದ ಏನಾರ ನೀವು ಆಸೆ ಇಟ್ಕೊಂಡ್ರೆ ಅಂದ್ರೆ ನನ್ನ ಮಗಳು ನನ್ನ ಮಗಳ ಆಸೆ ಇಟ್ಕೊಂಡ್ರೆ ಅಂದ್ರ ನೀವೇನ್ ಆಸೆ ತಕೊಂಬಿಡ್ರಿ ಮಕ್ಕಳ, ತಕೊಂಬಿಡ್ರಿ.
ಮತ್ತ ಯಾರಿಗ್ ಕೊಡ್ತೀಯಪ್ಪ ಮಾವ ನಿನ್ನ ಮಗಳ?
ನಮ್ಮ ಊರು ಯರಪ್ಪ ಗೌಡ್ರಿಗೆ ಕೊಡ್ತೀನಿ, ಯರಪ್ಪ ಗೌಡ್ರಿಗೆ.
ಯಾರ್ಲಿ ಅವ್ರ?
ರೊಕ್ಕ ರೊಕ್ಕ ಇದ್ದಾರ ನಡಿ ಬಿಡು ಮಗನ.
ಮತ್ತ ನಮ್ ಕ್ವಾಡಿ ಸಪ್ಪ ಕೊಡ್ತೀನಿ, ಕ್ವಾಡಿ ಸಪ್ಪ ಅಧ್ಯಕ್ಷರು ಅಧ್ಯಕ್ಷರು ನಮ್ಮ ಊರ್ ಪಂಚಾಯತಿ
ಯಪ್ಪ, ಯಾರವ್ರು? ಬ್ಯಾಡಪ್ಪ.
ಏ
ಅಧ್ಯಕ್ಷರು
ಅಲ್ಲಪ್ಪ, ನಾ ಈ ನಾ ರಾಜಕೀಯ ಮಂದಿ ಒಲ್ಲೆ.
ನಮ್ ಗೌಡ್ರ ಮಾಡ್ಕ ಯರಪ್ಪ ಗೌಡ್ರ.
ಒಟ್ಟ ನಂಗ್ ರೈತರ್ ಬೇಕು.
ಆತ.
ಏ ಮಾವ ನೋಡು, ರೊಕ್ಕ
ಲಾಸ್ಟಿಗೆ ಜೋಗಿ ಪಗಾರ ಕೊಟ್ಟು ಬಿಡ ಹಂಗಾರ.
ಯಾರು ನೀವಿಬ್ರು ಏನ ಎಲ್ಲ ಮುಡ್ಕೋಕಿರೇನ?
ಮಕ್ಕಳ
ಕಾಲಿ ಕಾಲಿ
ಅಲ್ಲ ಮಗಳ
ಕಾಲಿ ಕಾಲಿ ಬಾಳ ಮಂದಿ ಬೆಚ್ಚಲ ಮಾಡೀನಿ, ಸೀರೆ ಉಡ್ಸಿ ಮಾರಿ.
ಮಗಳ
ಕೈ ಅಂತ ತಕೊಂಡ್ ಕೈ ಅಂತ ತಕೊಂಡ್ ಬರೋ. ನಾ ಅವ್ರು ನಡಿತೀನಿ, ನೀವ್ ಇಬ್ರು ಭಂಡಾರ ಹಾಕಕ್ ಹೋಗ್ಬಿಡ್ರಿ ಎಲ್ಲ ಮುಡಕ.
ಮಗಳ ಹಂಗಲ್ಲ, ಇವ ಚಾ ಮಾಡಕ್ ಹೋಗಾನ, ಇವ ನಾಳೆ ನೀರ್ ಹೋಗಾನ. ನಡಿ ನಡಿ ಹೋಗಮ್ಮ.
ನೀನ ನೀನೇನ್ ಮಗ ತ್ಯಾಪಿ ತ್ಯಾಪಿ ಹೋಗಕ್ ಹೋಗ್ತೀನಿ ನೀನ.
ಹೊಲ್ದಾಗ ಕಸ ಕಿತ್ತಕ್ ಹೋಗ್ತಾನ.
ಬ್ಯಾಡ ನಡಿ ಮಗಳ, ಮನೆ ಕಟ್ಟೋ ಬಾಳದವ ಮಾಲರ ಕೊಡಂತ ತಗೊಂಬ.
ನಡಿ ನಡಿ ನಡಿ, ಒಂದು ಹೊಡಿತೀವಿ ಗಿಚ್ಚ ಗಿಲಿ.
ಅದ್ಯಾಕದ ಹೊಡೆಗೆ ಹೆಚ್ಚಿ. ಏನದು ಈ ಕಾಕರ್ಕಿ ಒಳಗ ಅಂತ ಬಹುದ್ರ ಗಂಡಸ್ರು ಎಲ್ಲರೂ ತಂಡಗ ಸ್ವಿಚ್ ಆಗ್ಯಾರ.
ಕಡಲ ಅನಸುತ್ತಾರ.
ಯಾ- ಎಷ್ಟು ದಿನ ಇರಾಕ ಸಾಧ್ಯ? ಒಂದಲ್ಲ ಒಂದು ದಿನ ಗಿಂಡಿ ಕಣಲ್ಲ. ಆದ್ರ ಈ ಊರಾಗ ಇನ್ನು ಯಾರು ಹುಟ್ಟಿಲ್ ಬಿಡು.
ಹಂಗ ಅನ್ನ ಕಾಲ ಹುಡುಗಿ.
ಎಲ್ಲರೂ ನನ್ನ ಪ್ರೀತಿಯ ಅಣ್ಣ ತಮ್ಮರ. ಸರ್, ಒಂದ್ ರಿಕ್ವೆಸ್ಟ್, ಅಲ್ಲಿಗೆ ಹೋಗಾಕ ಬರಾಕ ದಾರಿ ಇಲ್ರಿ. ಹೆಣ್ಮಕ್ಳು ಹೆಂಗ್ ಹೋಗ್ಬೇಕ್ ಹೇಳ್ರಿ? ಒಬ್ರು ದಾರಿ ಬಿಡ್ತಿಲ್ಲ, ಎಲ್ಲರೂ ಬಂದ್ ಒಳಗ್ ಕಾಡ್ಸಕತ್ತಾರ. ಯಾರ್ ಬಾರ್ ನಾಟಕದ ಮಾಲಕ್ರಿ ಹೇಳ್ರಿ ಒಂಚೂರು. ಇಲ್ಲಿ ನೋಡ್ರಿ, ಈಗ ಅಲ್ಲಿ ಜನ ಕುಂತವ್ರ ಮನುಷ್ಯರಲ್ಲ ಅವ್ರು. ಇಲ್ಲಿ ಬಂದ್ರೆ ನಿಮ್ಗೆ ಏನ್ ಸಿಗುತ್ತೆ ಹೇಳ್ರಿ? ಹೋಗಕ್ಕೂ ದಾರಿ ಇಲ್ಲ, ಬರಕ್ಕೂ ದಾರಿ ಇಲ್ಲ. ಹೇಳ್ರಿ ಒಂಚೂರು ನೀವ ಹೇಳ, ಮತ್ ನಾವ್ ಯಾರಿಗ್ ಹೇಳ್ಬೇಕು ಹೇಳ್ರಿ? ಯಾರಿಗ್ ಹೇಳ್ಬೇಕು ಹೇಳ್ರಿ? ನಾವ್ ಒಬ್ರು ಹೋಗಕ್ ದಾರಿನೇ ಬಿಡ್ತಿಲ್ಲ. ಮಾಮ ಬರ್ಲಾ?
ಹಾ, ಹೋಯ್ ಬಾ ಹುಡುಗಿ, ಬಾಯ್.
ಟಾಟಾ ಟಾಟಾ.
ಮತ್ತ ಮರ ಗಿಡ ನಮ್ದು ಪಡಿವಲ್ದು ತಂಡ್ಯಾಗ ಕರೆ ಕರೆ ತಿಂಡಿ ಅಭಿಷೇಕ ಬಿಡೋಣ.
ಆಯ್ತ ಆಯ್ತಲ್ಲ, ಬರ್ಲಾ? ಟಾಟಾ.
ಹಾ, ಹೋಯ್ ಬಾ.
ಓ ಹಲಕಿಸಿಗ ಬರ್ಲಾ? ಏನು ಬರೀ ಹಲಕಿಸಿದ ಒಂದ ಕೆಲಸ ಅಂತ. I I ನಗತಾನ I I.
ಬಚ್ಚ, ಕಲಿಯುಗ ಬಾಳ ಕೆಟ್ಟ ಹೋತ್ಲೆ ಬಚ್ಚ. ಆಳಾದ ಹುಡುಗಿಯರ್ ನಂಬದ, ಆಳ್ ಬೀಳೋದು ಎರಡು ಒಂದಲೇ. ಹೌದು ಅಂಜಲಿ, ನಿನ್ ಕಿವಾಗ ಏನ ಹೇಳುವಲ್ಲಲೇ?
ನೋಡಪ್ಪ ಸತ್ಯ, ಮೊದಲು ನಿನ್ನ ಮರ್ಡರ್ ಮಾಡ್ಬೇಕಂತ ಮಗನ, ಆಮೇಲೆ ಆಕಿ ನನ್ ಜೋಡಿ ಮದುವೆ ಅಂತ ಹೆಂಗ ಮಾಡ್ಲಿ?
ನನಗೂ ಒಂದ್ ಹೇಳಪ್ಪ ಮಗನ, ನಾ ಏನ ಕೈ ಮೇಲೆ ಕೈ ಹಾಕ್ಯಂದ ಏನೋ ಈ ಊರ್ ಜಾತ್ರೆಗ ಅಡ್ಡಾಡಕತ್ರ ನಿನ್ಗೇನೋ ಗುಂಟೂರ್ ಮೆಣಸಿನ್ಕಾಯಿ ಇಟ್ಟಂಗ ಆಕತಿ ಅಂತಲ್ಪ, ನನ್ನ ಗುಂಟೂರ್ ಮೆಣಸಿನ್ಕಾಯಿ ಇಟ್ಟಂಗ ಆಕತಿ ಅಂತಲ್ಲ.
ಆಕತ್ತಪ್ಪ, ಮತ್ತ ಆಗ್ಲಿಕ್ಕ ಬೇಕಲ್ಲ. ಯಾಕಂದ್ರ ಮಾಲ ಮಾಲ ನಮ್ದೈತಲ್ಲ, ನಮ್ಮ ಕೈನ ನಮಗ ನಂಬ್ಲಾರ್ದಂತ ಕಾಲಿದ ಅಂತದ್ರೊಳಗ ಇಂದ ಪುರಾಣ ಪುಣ್ಯಕಥೆಗಳಲ್ಲಿ ಹಿರಿಯರು ಹೇಳ್ಯಾರಲ್ಲ, ಈ ಹಾಳಾದ ಹೆಣ್ಣಿನಿಂದ ಬಿದ್ದ ಗುದ್ದಿಗೆ ಗುದ್ದಿಕ್ಷರ ನಮ್ಮ ಜೋಗಿ ಶಬ್ನಂತಾರ.
ಅಲ್ಲಲೇ ಭಾಷೆ, ಬಲ್ಲವರು ಹೇಳಿರೋದು ಮೋಹದ ಹೆಣ್ಣಿನಿಂದ ಬಿದ್ದವರು ತಿಪ್ಪಿಗುಂಡಿ ಒಳಗೆ ಬಿದ್ದವ್ರಕ್ಕಿಂತ ಸಮ ಅಂತಲೇ ಭಾಷೆ, ತಿಪ್ಪಿಗುಂಡಿ ಒಳಗೆ ಬಿದ್ದವ್ರಕ್ಕಿಂತ ಸಮ ಅಂತ್ಯ.
ನೋಡಪ್ಪ ಸತ್ಯ, ಈ ಹಾಳಾದ ದೇವರು ಮೊದಲು ಗಂಡು ಸೃಷ್ಟಿ ಮಾಡಿ ಭೂಮಿ ಮೇಲೆ ಬಿಟ್ಟಾಗ ನಮ್ಮಂತ ಗಂಡು ಜನ್ಮ ಶೆಟುಗೊಂಡು ಅಂತ ವಿಚಾರ ಮಾಡಿ ಒಂದು ಹೆಣ್ಣು ಸೃಷ್ಟಿ ಮಾಡಿ ಆ ಹೆಣ್ಣಿನ ಮೈಯಾಗ ಕಾಮ ಕಾಮ ಎಂಬ ಕೌತುಕ ಇಟ್ಟಾಗ ನಮ್ಮಂತ ಗಂಡು ಜನ್ಮ ಬದುಕಾಕ ನಿಂತು ಅಂತ. ಇದು ಈ ಹಾಳಾದ ಹೆಣ್ಣಿನ ಮರ್ಮಲೇ ಸತ್ಯ.